ಬಿಜೆಪಿ ಪಾಳ್ಯದಲ್ಲಿ ಈಗ ಇರುವಂತಹ ಕುತೂಹಲ ಏನ್ ಗೊತ್ತಾ? ಯಾರಿಗೆ ಬಿಜೆಪಿ ರಾಜ್ಯಾಧ್ಯಕ್ಷ ಪಟ್ಟ ಕಟ್ಟಬಹುದು ಅಂತ ಹೈಕಮಾಂಡ್ಗೂ ಕೂಡ ಒಂದಷ್ಟು ಟೆನ್ಷನ್ಗಳಿದೆಯಂತೆ. ಬಿ ಎಸ್ ಯಡಿಯೂರಪ್ಪನವರಿಗೆ ರಾಜ್ಯ ಬಿಜೆಪಿಗೆ ಅವರೇ ಅನಿವಾರ್ಯ ಅಂತ ಆರಂಭದಲ್ಲೇ ಹೇಳಿದ್ನಲ್ಲ, ಯಡಿಯೂರಪ್ಪನವ್ರಿಗೆ ಪಕ್ಷ ಅನಿವಾರ್ಯ ಅಲ್ಲ, ಪಕ್ಷಕ್ಕೆ ಯಡಿಯೂರಪ್ಪನವರೇ ಅನಿವಾರ್ಯ ಅಂತ. ಯಾಕಂದ್ರೆ ನಮಗೆ ಗೊತ್ತು, ಅವರನ್ನ ಸಿಎಂ ಸ್ಥಾನದಿಂದ ಕೆಳಗಿಳಿಸಿದ ಬಳಿಕ ಯಡಿಯೂರಪ್ಪನವರು ಪಕ್ಷದಿಂದ ಸ್ವಲ್ಪ ಅಂತರ ಕಾಯ್ದುಕೊಂಡ್ರು ಅನ್ನೋ ಕಾರಣಕ್ಕೆ ಬಂದಂತಹ ಚುನಾವಣೆಯಲ್ಲಿ ಸಂಪೂರ್ಣವಾಗಿ ಬಿಜೆಪಿ ಹಿನ್ನಡೆಯನ್ನ ಅನುಭವಿಸಿದೆ, ಲಿಂಗಾಯತ ಸಮುದಾಯ ಪಕ್ಷದಿಂದ ದೂರ ಆಗಿದೆ ಅನ್ನುವಂತಹ ಮಾತುಗಳು ನೋಡೋದಕ್ಕೆ ಸಿಗುತ್ತೆ. ನೋಡಿ, ಸತತವಾಗಿ ಸೋಲು. ಎರಡ್ ಸಾವಿರದ ಹದಿಮೂರು ಎರಡ್ ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭಾ ಚುನಾವಣೆಯಲ್ಲಿ ಬಿಜೆಪಿ ಹೀನಾಯ ಸೋಲು ಕಂಡಿದೆ. ಎಲ್ಲೆಲ್ಲಿ ಅಸ್ತಿತ್ವ ಇತ್ತೋ ಆ ಬಿಜೆಪಿ ಆ ಅಸ್ತಿತ್ವವನ್ನ ಬಿಟ್ಟುಕೊಡೋದಕ್ಕೆ ಯಡಿಯೂರಪ್ಪನವರೇ ಕಾರಣ ಆದ್ರು, ಅವ್ರನ್ನ ಪಕ್ಷದಿಂದ ದೂರ ಇಟ್ಟಿದ್ದೇ ಅದಕ್ಕೆ ಕಾರಣ ಆಯ್ತು ಅನ್ನುವಂತ ಮಾತುಗಳು. ಯಡಿಯೂರಪ್ಪ ಕೆಜೆಪಿ ಕಟ್ಟಿದ್ದ ಪರಿಣಾಮ ನಲವತ್ನಾಲ್ಕು ಸ್ಥಾನಕ್ಕೆ ಬಿಜೆಪಿ ಕುಸಿತ ಆಗಿತ್ತು. ನೋಡಿ, ಅವರು ಬಿಜೆಪಿ ಬಿಟ್ಟು ಯಾವಾಗ ತಮ್ಮ ಸ್ವಂತ ಪಕ್ಷ ಕಟ್ಟಿದ್ರು ಆಗಲೂ ಕೂಡ ದೊಡ್ಡ ಮಟ್ಟದ ಡ್ಯಾಮೇಜ್ ಪಕ್ಷಕ್ಕೆ ಆಗಿತ್ತು. ಅದನ್ನ ಅರ್ಥ ಮಾಡ್ಕೊಂಡು ನಂತರ ಬಿಜೆಪಿ ಅಂದ್ರೆ ವರಿಷ್ಠರೆಲ್ಲ ಮಾತನಾಡಿ ವಾಪಸ್ ಯಡಿಯೂರಪ್ಪನವ್ರನ್ನ ಪಕ್ಷಕ್ಕೆ ಕರೆ ತಂದ್ರು. ಆ ನಂತರ ಬಿಜೆಪಿ ಹೋಗ್ತಾ ಹೋಗ್ತಾ ಸುಧಾರಣೆ ಆಯ್ತು ಅನ್ನುವಂಥ ಮಾತುಗಳು ನೋಡೋದಕ್ಕೆ ಸಿಗುತ್ತೆ. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಬಿ ಎಸ್ ವೈರನ್ನ ಸಿಎಂ ಸ್ಥಾನದಿಂದ ಕೆಳಗಿಳಿಸಿದ್ದಕ್ಕೆ ದೊಡ್ಡ ಮಟ್ಟದ ವಿರೋಧ. ಜಸ್ಟ್ ಅವರ ಸಮುದಾಯ ಮಾತ್ರ ಅಲ್ಲ, ಬಿಜೆಪಿ ಪಾಳೆಯದಲ್ಲಿ ದೊಡ್ಡ ಮಟ್ಟದ ಅಸಮಾಧಾನ, ಬೇರೆ ಬೇರೆ ಸಮುದಾಯದವರು ಕೂಡ ಬಿಜೆಪಿಯನ್ನ ತಿರಸ್ಕಾರ ಮಾಡೋದಕ್ಕೆ ಶುರು ಮಾಡ್ಬಿಟ್ರು ಅಂತ. ಹಾಗಾಗಿ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಚುನಾವಣೆಯಲ್ಲೂ ಕೂಡ ಹಲವು ಲಿಂಗಾಯತರಿಗೆ ಟಿಕೆಟ್ ಅನ್ನ ಮಿಸ್ ಮಾಡಿದ್ದು ಕೂಡ ಪ್ರಮುಖವಾಗಿ ಗಮನಿಸಬೇಕು. ಯಡಿಯೂರಪ್ಪನವರು ದೂರ ಆದ್ರೂ ಹಲವರಿಗೆ ಅಲ್ಲಿ ಟಿಕೆಟ್ ಮಿಸ್ ಆಯ್ತು. ಹಾಗಾಗಿ ಹೀನಾಯ ಸೋಲು ಕಾಣೋದಕ್ಕೂ ಕೂಡ ಬಿಜೆಪಿ ಇದೆಲ್ಲವೂ ಕಾರಣ ಆಯ್ತು. ಇದೆಲ್ಲವೂ ಕೂಡ ಹೈಕಮಾಂಡ್ಗೆ ಸದ್ಯ ಇರುವಂತಹ ಟೆನ್ಷನ್ಗಳು. ನೋಡಿ, ಕಾಂಗ್ರೆಸ್ಗೆ ಸಪೋರ್ಟ್ ಮಾಡಿತ್ತು ಲಿಂಗಾಯತ ಸಮುದಾಯ. ಯಾಕೆ ಲಿಂಗಾಯತ ಸಮುದಾಯ ಕಾಂಗ್ರೆಸ್ಗೆ ಸಪೋರ್ಟ್ ಮಾಡಿತು ಅಂದ್ರೆ ಅಲ್ಲಿ ಅತಿ ಹೆಚ್ಚಿನ ಲಿಂಗಾಯತರಿಗೆ ಟಿಕೆಟ್ ಕೊಟ್ಟಿತ್ತು ಈ ಬಾರಿ ವಿಧಾನಸಭಾ ಚುನಾವಣೆಯಲ್ಲಿ. ಹಾಗಾಗಿ ಲಿಂಗಾಯತ ಸಮುದಾಯ ಕಂಪ್ಲೀಟ್ ಆಗಿ ಕಾಂಗ್ರೆಸ್ ಜೊತೆಗೆ ಗುರುತಿಸಿಕೊಳ್ಳುವಂತಹ ಪ್ರಯತ್ನ ಕೂಡ ಆಯ್ತು, ಅದಕ್ಕೆ ಸಪೋರ್ಟ್ ಕೂಡ ಸಿಕ್ಕಾಗಿತ್ತು. ಹೀಗಾಗಿ ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ಅರವತ್ತಾರಕ್ಕೆ ಕುಸಿತ ಕಂಡಿತ್ತು ರಾಜ್ಯ ಬಿಜೆಪಿ. ಇದು ಗಮನಿಸಬೇಕಾಗಿರುವಂತಹ ವಿಚಾರ. ಇಷ್ಟು ಹೀನಾಯ ಸೋಲು ಕಾಣೋದಕ್ಕೆ ಒಂದು ಸಮುದಾಯದ ಕಡೆಗಣನೆ, ಯಡಿಯೂರಪ್ಪನವರ ಕಡೆಗಣನೆ, ಹಲವು ಹಿರಿಯರನ್ನ ನಡೆಸ್ಕೊಂಡಂತಹ ರೀತಿ ಬಿಜೆಪಿ ಪಾಳ್ಯದಲ್ಲಿ, ಇದೆಲ್ಲವೂ ಕೂಡ ಮೈನಸ್ ಆಗಿತ್ತು ಬಿಜೆಪಿ ಪಾಳ್ಯಕ್ಕೆ. ಚುನಾವಣೆಯಲ್ಲಿ ಹೀನಾಯ ಸೋಲು ಕಾಣೋದಕ್ಕೂ ಕೂಡ ಇದೆಲ್ಲ ಕಾರಣಗಳು ಇತ್ತು ಅನ್ನುವಂತಹ ವಿಚಾರ ಹೈಕಮಾಂಡ್ಗೆ ಸದ್ಯಕ್ಕೆ ದೊಡ್ಡ ಮಟ್ಟದ ಟೆನ್ಷನ್ ಹಾಕಿದೆ ಅನ್ನುವಂತಹ ವಿಚಾರಗಳನ್ನ ನಾವು ಗಮನಿಸ್ತಾ ಇದೀವಿ. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ನಮ್ಮ political bureau head Maruti Pavagada ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಮಾರುತಿ, ನಾವು ಆರಂಭದಿಂದಲೂ ಓಕೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಿದ್ದಾರೆ. ಮಾರುತಿ, ಆರಂಭದಿಂದಲೂ ಕೂಡ ಗಮನಿಸಿದ್ವಿ ನಾವು ಬಿಜೆಪಿಗೆ ಬಿ ಎಸ್ ಯಡಿಯೂರಪ್ಪನವರು ಅನಿವಾರ್ಯ, ಯಡಿಯೂರಪ್ಪನವ್ರಿಗೆ ಪಕ್ಷ ಅನಿವಾರ್ಯ ಅಲ್ಲ ಅಂತ. ಸ್ಥಾನದಿಂದ ಸಿಎಂ ಸ್ಥಾನದಿಂದ ಕೆಳಗಿಳಿಸಿದ ಬಳಿಕ ಬಿಜೆಪಿ ಹೀನಾಯ ಸ್ಥಿತಿ ತಲುಪುವುದಕ್ಕೂ ಕೂಡ ಅದೆಲ್ಲವೂ ಕೂಡ ಕಾರಣ ಆಗೋಯ್ತು ಅಂತ. ಸೊ ಈಗ ಒನ್ಸ್ ಅಗೇನ್ ರಾಜ್ಯಾಧ್ಯಕ್ಷ ಪಟ್ಟ ಅವರ ಫ್ಯಾಮಿಲಿಗೆ ಸಿಗಬೇಕು, ಅದು ಅನಿವಾರ್ಯ ಕೂಡ ಇದೆ. ಬಟ್ ಅವರಿಗೆ ಕೈ ತಪ್ಪಿದ್ರೆ what next, ಏನ್ ಮಾಡುತ್ತೆ ಬಿಜೆಪಿ ಹೈಕಮಾಂಡ್ ಅಂತ?
ಶ್ರುತಿ, ಮುಖ್ಯ ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪ ಮತ್ತೆ ಅವರ ಕುಟುಂಬದ ಸಾಥಿಲ್ಲದೆ ರಾಜ್ಯ ಬಿಜೆಪಿಯ ರಥವನ್ನು ಎಳೆದು ಅಷ್ಟೊಂದು ಸುಲಭ ಇಲ್ಲ ಅನ್ನುವಂಥ ಒಂದು ಚರ್ಚೆ ರಾಜ್ಯ ಬಿಜೆಪಿಯಲ್ಲೂ ಇದೆ. ರಾಷ್ಟ್ರೀಯ ಮಟ್ಟದ ನಾಯಕರು ಕೂಡ ಆ ಬಗ್ಗೆ ಮಾಹಿತಿ ಇದೆ. ಯಾಕಂತ ಹೇಳಿದ್ರೆ ಯಡಿಯೂರಪ್ಪ ಅವರನ್ನ ಯಾವಾಗ ಯಾವಾಗ ಬಳಸ್ಕೊಂಡು ನೆಗ್ಲೆಕ್ಟ್ ಮಾಡಿದ್ರು ಆ ಸಂದರ್ಭದಲ್ಲಿ ಪಕ್ಷ ಅದಾದ ಬಳಿಕ ನಡೆದಂತಹ ಹಲವು ಚುನಾವಣೆಗಳಲ್ಲಿ ಪಕ್ಷ ಪಕ್ಷ ಮಣ್ಣು ಮಣ್ಣು ಮುಕ್ಕಿರುವುದನ್ನು ನಾವು ನೋಡಿದ್ವಿ. ಹೀಗಾಗಿ ಒಂದು ವೇಳೆ ವಿಜಯೇಂದ್ರ ಅವರನ್ನು ಹೊರತುಪಡಿಸಿ ಬೇರೆ ಯಾರಿಗಾದರೂ ಅವಕಾಶ ಕೊಟ್ಟರೆ ರಾಜ್ಯದಲ್ಲಿ ಬಿಜೆಪಿಯ ಸಂಘಟನೆ ಪ್ರಬಲ ಮಾಡೋದಕ್ಕೆ ಸಾಧ್ಯವಿದೆಯಾ? ಮುಂದೆ ಬರ್ತಾ ಇರುವಂತಹ ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಆಗಿರ್ಬೋದು, ಎರಡ್ ಸಾವಿರದ ಇಪ್ಪತ್ತೆಂಟಕ್ಕಿರುವಂತಹ ವಿಧಾನಸಭಾ ಚುನಾವಣೆಯಲ್ಲಾಗಿರ್ಬೋದು, ಪಕ್ಷ ಪಕ್ಷ ಅಧಿಕಾರ ಹಿಡಿಯುವಷ್ಟು ಸ್ಥಾನಗಳನ್ನ ಗೆಲ್ಲೋದಕ್ಕೆ ಆಗುತ್ತಾ ಅನ್ನುವಂಥ ಒಂದು ಲೆಕ್ಕಾಚಾರಗಳು ಶುರುವಾಗಿರುವಂಥದ್ದು. ವಿಜಯೇಂದ್ರ ಅವರ ಪ್ಲಸ್ಸು ಇದ್ದಾವೆ, ಅದೇ ರೀತಿ ಮೈನಸ್ಸು ಇದ್ದಾವೆ. ಬೇರೆ ಬೇರೆಯವರ ಹೆಸರುಗಳು ಏನೆಲ್ಲ ಚಾಲ್ತಿಯಲ್ಲಿದ್ದಾವೆ ಅವರ ಪ್ಲಸ್ಸು ಇದ್ದಾವೆ, ಅದೇ ರೀತಿ ಮೈನಸ್ಸು ಇದ್ದಾವೆ. ಆದರೆ ವಿಜಯೇಂದ್ರ ಯುವಕರನ್ನ ಸೆಳೆಯೋದ್ರಲ್ಲಿ, ಸರ್ಕಾರದ ವಿರುದ್ಧ ಪ್ರತಿಭಟನೆಗಳನ್ನ ಮಾಡೋದ್ರಲ್ಲಿ ಕಳೆದ ಒಂದು ವರ್ಷದಿಂದಲೂ ಕೂಡ ಯಶಸ್ವಿ ಆಗಿದ್ದಾರೆ. ಆದರೆ ಹಿರಿಯರನ್ನ ಮನವೊಲಿಸ್ಕೊಳ್ಳೋದ್ರಲ್ಲಿ, ಹಿರಿಯರನ್ನ ಒಗ್ಗ ತಮ್ಮ ಜೊತೆ ಕರ್ಕೊಂಡು ಹೋಗೋದ್ರಲ್ಲಿ ವಿಫಲರಾದರು ಅನ್ನುವಂಥ ಒಂದು ಆಕ್ಷೇಪ ಮತ್ತು ಅಸಮಾಧಾನ ಏನಿತ್ತು ಅದು ಅದೇ ರೀತಿ ಮುಂದುವರಿತಾ ಇದೆ. ಯಾಕಂತ ಹೇಳಿದ್ರೆ ವಿಜಯೇಂದ್ರ ಅವರನ್ನ ಸೋಮಣ್ಣ ಆಗಿರ್ಬೋದು, ಬಸವರಾಜ ಬೊಮ್ಮಾಯಿಯವರು ಆಗಿರ್ಬೋದು, ಆರ್ ಅಶೋಕ್ ಆಗಿರ್ಬೋದು, ಒಂದಷ್ಟು ಜನ ರೆಬಲ್ಸ್ ಆಗಿರ್ಬೋದು. ರೆಹ ರೆಬಲ್ಸ್ ಅವರು ಬಹಿರಂಗವಾಗಿ ಹೇಳ್ತಾ ಇದ್ದಾರೆ ವಿಜಯೇಂದ್ರ ಅವ್ರ ಜೊತೆ ನಾವು ಬರೋದಿಲ್ಲ ಅಂತ. ಆದ್ರೆ ವಿಜಯೇಂದ್ರ ಅವ್ರ ಜೊತೆ ಚೆನ್ನಾಗಿದ್ದೆ ವಿಜಯೇಂದ್ರ ಅವರ ನಡೆಯನ್ನ ನುಡಿಯನ್ನ ಹಲವು ಅಸಮಾಧಾನ ಅಸಮಾಧಾನಗಳನ್ನ ವ್ಯಕ್ತಪಡಿಸ್ತಾ ಇರುವಂಥದ್ದು ಅಂಥವರ ಪಡೆಯು ಕೂಡ ಬಿಜೆಪಿಯಲ್ಲಿ ಇದೆ. ಹೀಗಾಗಿ ಒಂದು ವೇಳೆ ವಿಜಯೇಂದ್ರ ಅವರನ್ನ ಬಿಟ್ಟು ಬೇರೆ ಯಾರಿಗಾದ್ರೂ ಅವಕಾಶಗಳು ಕೊಟ್ಟರೆ ರಾಜ್ಯದಲ್ಲಿ ಬಿಜೆಪಿ ಮತ್ತೆ ಚೇತರಿಕೆ ಕಾಣೋದಕ್ಕೆ ಸಾಧ್ಯವಿದೆಯಾ? ಈ ಆತಂಕ ರಾಜ್ಯ ರಾಜ್ಯ ಬಿಜೆಪಿ ನಾಯಕರು ಕಾಡ್ತಾ ಇದೆ, ರಾಷ್ಟ್ರೀಯ ಮಟ್ಟದ ಬಿಜೆಪಿ ನಾಯಕರು ಕೂಡ ಕಾಡ್ತಾ ಇದೆ. ಎರಡ್ ಸಾವಿರದ ಹತ್ತೊಂಬತ್ತು ಎರಡ್ ಸಾವಿರದ ಹದಿಮೂರು ಮತ್ತೆ ಇಪ್ಪತ್ತ್ ಮೂರರಲ್ಲಿ ರಾಜ್ಯ ಬಿಜೆಪಿ ವಿಧಾನಸಭಾ ಚು ಎರಡೂ ವಿಧಾನಸಭಾ ಚುನಾವಣೆಯಲ್ಲಿ ಬಹಳಷ್ಟು ಕನಿಷ್ಠ ಸ್ಥಾನಗಳನ್ನ ಅವತ್ತು ಗೆಲ್ಲೋದಕ್ಕೆ ಆ ಸಂದರ್ಭದಲ್ಲಿ ಆಡಳಿತದಲ್ಲಿದ್ದಂತಹ ಒಂದು ಪಕ್ಷ ವಿಪಕ್ಷ ಸ್ಥಾನವನ್ನು ಕೂಡ ಪಡ್ಕೊಳ್ಳೋದಕ್ಕೆ ಎರಡ್ ಸಾವಿರದ ಹದಿಮೂರರಲ್ಲಿ ಆಗ್ಲಿಲ್ಲ. ಅದಕ್ಕೆ ಕಾರಣ ಯಡಿಯೂರಪ್ಪ ಅವರನ್ನ ಅವತ್ತು ಅವತ್ತು ಬೇರೆ ರೀತಿಯಾಗಿ ನಡ್ಕೊಂಡಿದ್ದು, ಯಡಿಯೂರಪ್ಪ ಅವರಿಗೆ ಅಧಿಕಾರ ಕೈ ತಪ್ಪಿದ್ದು, ಯಡಿಯೂರಪ್ಪ ಅವರು ಕೆ ಜೆ ಪಿ ಕಟ್ಟಿದರ ಫಲವಾಗಿ ಅವತ್ತು ಬಿಜೆಪಿ ಬಿಜೆಪಿಯ ಮತಗಳು ವಿಭಜನೆವಾದವು. ಅದೇ ರೀತಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಯಡಿಯೂರಪ್ಪ ಮತ್ತೊಮ್ಮೆ ಮುಖ್ಯಮಂತ್ರಿ ಆದರು. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಅವರನ್ನ ಬಲವಂತವಾಗಿ ಅಧಿಕಾರದಿಂದ ಕೆಳಗಿಳಿಸುವ ಅನ್ನುವ ಹೈಕಮಾಂಡ್ ಅನ್ನುವಂತಹ ಒಂದು ವಿಚಾರವನ್ನ ಇಟ್ಕೊಂಡೆ ಸಮುದಾಯ ಅಸಮಾಧಾನವನ್ನು ವ್ಯಕ್ತಪಡಿಸಿತು. ರಾಜ್ಯದಲ್ಲಿ ಪ್ರಬಲ ಸಮುದಾಯಗಳನ್ನ ತಮ್ಮ ಜೊತೆ ಕರ್ಕೊಂಡು ಹೋಗುವಂತಹ ಮೂವರೇ ಮೂವರು ನಾಯಕರು ಅಂದ್ರೆ ಅದರಲ್ಲಿ ಯಡಿಯೂರಪ್ಪ, ದೇವೇಗೌಡರು ಹಾಗೂ ಸಿದ್ದರಾಮಯ್ಯ. ಈ ಮೂವರು ನಾಯಕರ ಜೊತೆ ಆ ಸಮುದಾಯ, ಆ ಅವರ ಪ್ರ ಅವರ ಸಮುದಾಯಗಳು ಪ್ರಬಲವಾಗಿ ನಿಂತ್ಕೊಂಡಿದ್ದಾವೆ.
Okay,
ಅದು ಹಲವು ಚುನಾವಣೆಗಳಲ್ಲಿ ಸಾಬೀತಾಗಿದೆ. ಹಲವು ಚುನಾವಣೆಗಳಲ್ಲಿ ಆ ಪಕ್ಷಗಳು ಅಧಿಕಾರಕ್ಕೂ ಕೂಡ ಬಂದಿ ಬಂದಿರೋದನ್ನು ನಾವು ಕಂಡಿದ್ವಿ.
yes.
ಇದು ಬಿಜೆಪಿಯ ಹೈಕಮಾಂಡ್ಗೆ ಕಾಡ್ತಾ ಇರುವಂಥದ್ದು. ಈಗ ಸೋಮಣ್ಣ ಅವರ ಹೆಸರನ್ನ ಪ್ರಬಲವಾಗಿ ಹೇಳ್ತಾ ಇದ್ದಾರೆ. ಅದರಲ್ಲಿ ಬಿಜೆಪಿಯ ಕೆಲ ನಾಯಕರುಗಳು ಹೇಳ್ತಾ ಇದ್ದಾರೆ, ಅದೇ ರೀತಿ ರಿಬಲ್ಸ್ ಅವರು ಕೂಡ ಹೇಳ್ತಾ ಇದ್ದಾರೆ. ಆದರೆ ಕೇಂದ್ರದಲ್ಲಿ ಸಚಿವರಾಗಿರುವಂತಹ ಸೋಮಣ್ಣ ಅವ್ರಿಗೇನು ಅಷ್ಟು ಸುಲಭವಾಗಿ ವಾ ರಾಜ್ಯ ರಾಜಕಾರಣಕ್ಕೆ ಬರೋದಕ್ಕೆ ಆಸಕ್ತಿ ಇಲ್ಲ. ಯಾಕಂತ ಹೇಳಿದ್ರೆ ಚುನಾವಣೆ ಇನ್ನು ಮೂರು ತಿಂಗ್ ಮೂರು ವರ್ಷ ಇದೆ. ಪಕ್ಷವನ್ನ ಸಂಘಟನೆ ಮಾಡೋದು ಅಂದ್ರೆ ಅಷ್ಟು ಸುಲಭನೂ ಅಲ್ಲ. ಒಂದು ಒಬ್ಬ ಸಚಿವನಾಗಿ ಕೆಲಸ ಮಾಡೋದಕ್ಕಿಂತ ಮಾಡೋದಕ್ಕೂ ಪಕ್ಷವನ್ನು ಸಂಘಟನೆ ಸಂಘಟನೆ ಮಾಡೋದಕ್ಕೂ ಕೂಡ ಬಹಳಷ್ಟು ವ್ಯತ್ಯಾಸಗಳಿರ್ತವೆ. ಹೀಗಾಗಿ ಸೋಮಣ್ಣ ಅವ್ರಿಗೆ ಅವಕಾಶ ಇದ್ರೂ ಕೂಡ ಸೋಮಣ್ಣ ಅವರೇ ಬರೋದಕ್ಕೆ ಆಸೆಯನ್ನ ಪಡ್ತಾ ಇಲ್ಲ.
Yes
ಈ ಹಿನ್ನೆಲೆಯಲ್ಲಿ ಒಂದು ಕಡೆ ವಿಜೇಂದ್ರನ, ಮತ್ತೊಂದು ಕಡೆ ಸೋಮಣ್ಣನ, ಯಾಕಂತ ಹೇಳಿದ್ರೆ ಸೋಮಣ್ಣ ಅವರನ್ನ ಸಮುದಾಯನ ಅಷ್ಟು ಗಟ್ಟಿಯಾಗಿ ಒಪ್ಕೊಂಡಿಲ್ಲ.
okay
ಅದೇ ರೀತಿ ಮಠಗಳು ಕೂಡ ಅವ್ರ ಜೊತೆ ಅಷ್ಟು ದೊಡ್ಡ ಮಟ್ಟದಲ್ಲಿಲ್ಲ. ರಾಜ್ಯದ ಜನರು ಕೂಡ ಕೇವಲ ಒಂದು ಸಮುದಾಯ ಕೈ ಹಿಡಿದ್ರೆ ಮಾತ್ರ ಪಕ್ಷ ಅಧಿಕಾರಕ್ಕೆ ಬರೋದಿಲ್ಲ, ಹಲವು ಸಮುದಾಯಗಳು ಕೈ ಹಿಡಿಬೇಕು. ಅದರಲ್ಲಿ ಸೋಮಣ್ಣ ವಿಫಲರಾಗ್ತಾರೆ ಅನ್ನುವಂತಹ ಒಂದು.
ಓಕೆ.